Hi friends, welcome back to my channel. ಇವತ್ತು ಶಾಪಿಂಗಿಗೆ ಹೋಗ್ತಾ ಇದ್ದೀನಿ. ಇದು ಹಬ್ಬದ ಹಿಂದಿನ ದಿನ, ಮಧ್ಯಾಹ್ನದೊತ್ತು ಶಾಪಿಂಗಿಗೆ ಅಂತ ಹೊರಡಿದ್ದೀವಿ. ಹಾಗೆ ಎಲ್ಲ ಶಾಪಿಂಗ್ ಮಾಡಿಕೊಂಡು ಬಂದಿದ್ದೀವಿ ಹೋಗಿಬಿಟ್ಟು. ಹಾಗೆ ಹಿಂದಿನ ದಿನವೇ ಎಲ್ಲ ರೆಡಿ ಮಾಡ್ಕೋಬೇಕಾಗಿತ್ತು, ಅದಕ್ಕೋಸ್ಕರ ನಾನು ಸ್ವಲ್ಪ ಶಾರ್ಟಾಗೆ ಇದು ವಿಡಿಯೋನ ತೆಗೆದಿದ್ದೀನಿ. ಸ್ವಲ್ಪ ಶಾಪಿಂಗ್ ಮಾಡ್ಕೊಂಡು ಬಂದು ಆಮೇಲೆ ಚಿಕನ್ ಅದನ್ನೆಲ್ಲ ರಾತ್ರಿಯೇ ತಂದು ಇಡಬೇಕಾಗಿದೆ, ಅದಕ್ಕೋಸ್ಕರ ಬೇಗ ಬೇಗನೆ ಹೋಗಿ ಶಾಪಿಂಗ್ ಮಾಡಿಕೊಂಡು ಬಂದು ಹಾಗೆ ಚಿಕನ್ ಎಲ್ಲ ತೊಗೊಂಡು ಬಂದಿದ್ದೆ. ಅದನ್ನೆಲ್ಲ ರಾತ್ರಿ ಇವಾಗ ಕೂತ್ಕೊಂಡು ಎಲ್ಲ ಮ್ಯಾರಿನೇಟ್ ಮಾಡಿ ಇಡಬೇಕಾಗಿದೆ ಬೆಳಗ್ಗೆಗೋಸ್ಕರ. ಹಾಗೆ ಇಲ್ಲಿ ನಾವು ಹೋಗ್ತಾ ಇದ್ದೀವಿ ಫೋರ್ತ್ ಬ್ಲಾಕಿಗೆ. ಫೋರ್ತ್ ಬ್ಲಾಕಿಗೆ ಹೋಗಿ ಮತ್ತೆ ವಾಪಸ್ ಮನೆಗೆ ಬಂದು ಸಿಗ್ತೀನಿ. ಇಲ್ಲಿ ಇವಾಗ ನೋಡಿ ಚಿಕನನ್ನು ಮ್ಯಾರಿನೇಟ್ ಮಾಡ್ತಾಯಿದ್ದೀನಿ. ಇಲ್ಲಿ ಮಟನ್ ಕೂಡ ಇದೆ. ನಾನು ಎರಡು ಥರದ ಬಿರಿಯಾನಿನ ಮಾಡ್ತಾಯಿದ್ದೀನಿ ಇಲ್ಲಿ, ಚಿಕನ್ ಹಾಗೆ ಮಟನ್ನು. ಯಾಕಂದರೆ ಇದು ಆಫೀಸಿಗೆ ಕಳಿಸ್ಬೇಕಾಗಿದೆ, ಅದಕ್ಕೋಸ್ಕರ ಇಲ್ಲಿ ಚಿಕನ್ ಬಿರಿಯಾನಿಗೋಸ್ಕರ ರೆಡಿ ಮಾಡ್ಕೊಳ್ತಾ ಇದ್ದೀನಿ ಬೆಳಗ್ಗೆ. ಇಲ್ಲಿ ನೋಡಿ ಮ್ಯಾರಿನೇಟ್ ರಾತ್ರಿ ಮಾಡಿ ಇಟ್ಟಿದ್ದೆ ಈ ಚಿಕನನ್ನು. ಇವಾಗ ಬಿರಿಯಾನಿ ಮಾಡೋಕ್ಕೆ ರೆಡಿ ಮಾಡ್ತಾಯಿದ್ದೀನಿ. ಇಲ್ಲಿ ಆಯಿಲನ್ನು ಹಾಕಿ ಚಕ್ಕೆ, ಲವಂಗ, ಏಲಕ್ಕಿ ಎಲ್ಲ ಹಾಕ್ತಾಯಿದ್ದೀನಿ. ಅದಾದಮೇಲೆ ಸಣ್ಣದಾಗಿ ಕಟ್ ಮಾಡಿ ಈರುಳ್ಳಿನ ಹಾಕ್ತಾಯಿದ್ದೀನಿ. ಸ್ಲೈಸ್ ಮಾಡಿರುವಂಥದ್ದು ಈರುಳ್ಳಿನ ಹಾಕಿಬಿಟ್ಟು ಫ್ರೈ ಮಾಡಿಕೊಂಡು ಚೆನ್ನಾಗಿ ಫ್ರೈ ಆದಮೇಲೆ ನಾನು ಇಲ್ಲಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಆ್ಯಡ್ ಮಾಡ್ತಾಯಿದ್ದೀನಿ ಇದರಲ್ಲಿ. ಇಲ್ಲಿ ಸ್ವಲ್ಪ ಈರುಳ್ಳಿ ಬಾಡಿಸ್ಕೊಂಡಾದಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕ್ತಾಯಿದ್ದೀನಿ ಇಲ್ಲಿ. ಅದರೊಟ್ಟಿಗೆ ಟೊಮೆಟೊ ರೌಂಡಾಗಿ ಕಟ್ ಮಾಡಿ ಹಾಕಿದ್ದೀನಿ. ಟೊಮೆಟೊನ ನೋಡಿ ಈ ಥರ ರೌಂಡ್ ರೌಂಡಾಗಿ ಕಟ್ ಮಾಡಿ ಹಾಕಿದ್ದೀನಿ. ಕಟ್ ಮಾಡಿ ಹಾಕ್ಕೊಂಡು ಇದನ್ನು ಸ್ವಲ್ಪ ಬಾಡಿಸ್ಕೊಳ್ಳೋಣ. ಹಾಗೆ ಕೊತ್ತಂಬರಿ, ಪುದೀನ ಸೊಪ್ಪು, ಖಾರದ ಪುಡಿ, ಅರಿಶಿನ ಅದನ್ನೆಲ್ಲ ನಾನು ಚಿಕನಿಗೆ ಮ್ಯಾರಿನೇಷನ್ ಮಾಡೋಕ್ಕೋಸ್ಕರ ಹಾಕ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ನಾನು ನೋಡಿ ಈ ಥರ ಫ್ರೈ ಮಾಡ್ಕೊಳ್ತಾ ಇದ್ದೀನಿ ಚೆನ್ನಾಗಿ ಆಯಿಲಲ್ಲಿ. ಇದು ಫ್ರೈ ಮಾಡ್ಕೊಂಡಾದಮೇಲೆ ಇದರಲ್ಲಿ ಮ್ಯಾರಿನೇಟ್ ಮಾಡಿರುವಂಥ ಚಿಕನನ್ನು ಹಾಕ್ಕೊಳ್ಳೋಣ. ಇದಕ್ಕೆ ಮೊಸರು, ನಿಂಬೆಹಣ್ಣು ಎಲ್ಲ ನಾನು ರಾತ್ರಿಯೇ ಹಾಕಿ ಮ್ಯಾರಿನೇಟ್ ಮಾಡಿಟ್ಟಿದ್ದೆ. ಸೊ ಇವಾಗ ಏನು ಹಾಕೋ ಅವಶ್ಯಕತೆ ಇಲ್ಲ. ಡೈರೆಕ್ಟಾಗಿ ಈ ಮ್ಯಾರಿನೇಟ್ ಮಾಡಿರುವಂಥ ಚಿಕನನ್ನು ಹಾಕ್ಕೊಂಡು ಸ್ವಲ್ಪ ಬೇಯಿಸ್ಕೊಂಡ್ರೆ ಆಯಿತು. ಎಲ್ಲ ಇದಕ್ಕೆ ಹಾಕಿ ನಾನು ಇಟ್ಟಿದ್ದೆ. ಖಾರದ ಪುಡಿ, ಧನಿಯಾ, ಅರಿಶಿನದ ಪುಡಿ, ಹಾಗೆ ಬಿರಿಯಾನಿ ಮಸಾಲ ಇದನ್ನೆಲ್ಲ ಹಾಕಿ ಮೊಸರು ಎಲ್ಲ ಹಾಕಿ ಮ್ಯಾರಿನೇಟ್ ಮಾಡಿ ಇಟ್ಟಿದ್ದೆ. ಬೆಳಗ್ಗೆ ಜಸ್ಟ್ ಇದರೊಳಗಡೆ ಹಾಕಿ ಮಿಕ್ಸ್ ಮಾಡಿಕೊಂಡು ಇದನ್ನು ಸ್ವಲ್ಪ ಚೆನ್ನಾಗಿ ಇವಾಗ ಫ್ರೈ ಮಾಡ್ಕೊಳ್ಳೋಣ. ಇದನ್ನು ಸ್ವಲ್ಪ ಹೊತ್ತು ಮುಚ್ಚಿ ನಾನು ಹೀಗೆ ಬೇಯಲಿಕ್ಕೆ ಬಿಡ್ತೀನಿ.
ನೋಡಿ, ಇವಾಗ ನಾನು ಬೇಗ ಬೇಗ ತೆಗೆದೆ. ಸೊ ಅದು ರೈಸ್ ಹಾಕೋದು ಮಿಸ್ ಆಗಿದೆ ಕ್ಲಿಪ್ಪು. ಅದು ಚಿಕನ್ ಬಿರಿಯಾನಿ ರೆಡಿಯಾಗಿದೆ. ಇವಾಗ ಮಟನ್ ಬಿರಿಯಾನಿ ಮಾಡೋ ಪ್ರಿಪ್ರೇಷನ್ ಮಾಡ್ತಾಯಿದ್ದೀನಿ. ಅಲ್ಲಿ ಕುಕ್ಕರಲ್ಲಿ ನಾನು ಮಟನನ್ನು ಬೇಯಿಸ್ಕೊಂಡಿದ್ದೀನಿ. ಇಲ್ಲಿ ಈರುಳ್ಳಿನ ಫ್ರೈ ಮಾಡ್ತಾಯಿದ್ದೀನಿ. ಹಾಗೆ ಚಕ್ಕೆ ಲವಂಗ ಏಲಕ್ಕಿ ಅದನ್ನೆಲ್ಲ ಹಾಕಿ ಈರುಳ್ಳಿನ ಫ್ರೈ ಮಾಡಿಕೊಂಡು ಟೊಮೆಟೊ, ಕೊತ್ತಂಬರಿ, ಪುದೀನ ಎಲ್ಲ ಮಸಾಲೆಗಳನ್ನ ಎಲ್ಲವನ್ನು ಇದರಲ್ಲೇ ಹಾಕಿ ಮಿಕ್ಸ್ ಮಾಡ್ಕೊಳ್ತೀನಿ ಇವಾಗ. ಇದಾದಮೇಲೆ ಕುಕ್ಕರಲ್ಲಿ ನಾನು ಮಟನ್ನು ಕೂಡ ಬೇಯಿಸಿಬಿಟ್ಟು ಹಾಕಿದ್ದೀನಿ. ಸ್ವಲ್ಪ ಬೇಯಿಸಿದ್ದೀನಿ ಅಷ್ಟೇ. ಬೇಯಿಸಿ ಹಾಕಿ ಇವಾಗ ಇದು ಆಗ್ತಾಯಿದೆ. ಇದಿಲ್ಲಿ ಇಲ್ಲಿದೆ ಚಿಕನ್ ಬಿರಿಯಾನಿ, ಇದು ರೆಡಿಯಾಗಿದೆ ನೋಡಿ. ಈ ಥರ ಬಂದಿದೆ ಚಿಕನ್ ಬಿರಿಯಾನಿ. ತುಂಬಾ ಚೆನ್ನಾಗಿ ಹಾಗೆ ಟೇಸ್ಟಿಯಾಗಿ ಕೂಡ ಬಂದಿತ್ತು. ಇದು ಚಿಕನ್ ಬಿರಿಯಾನಿ ಅಲ್ಲಿ ರೆಡಿ ಆಯಿತು. ಇವಾಗ ಇಲ್ಲಿ ನೋಡಿ, ಈ ಮಟನ್ ಕುಕ್ಕರಲ್ಲಿ ನಾನು ಆ ಮಸಾಲೆ ಒಟ್ಟಿಗೆ ಹಾಕಿ ಎಲ್ಲ ಒಂದು 2 ವಿಸಲನ್ನು ಕೂಗ್ಸಿದ್ದೀನಿ ಅಷ್ಟೇ. ಸ್ವಲ್ಪ ಸ್ವಲ್ಪ ಬೇಯಿಸ್ಕೊಂಡು ಈ ಥರ ಮಸಾಲೆ ರೆಡಿ ಮಾಡ್ಕೊಂಡಿದ್ದೀನಿ. ಇದು ಸಹ ನಾನು ದಮ್ ಬಿರಿಯಾನಿನ ಮಾಡ್ತಾಯಿದ್ದೀನಿ, ಮಟನ್. ಹಾಗೆ ಇವಾಗ ಮತ್ತೆ ಈ ಪಾತ್ರೆಗೆ ಎಲ್ಲ ಹಾಕಿದ್ದೀನಿ. ಹಾಕಿಬಿಟ್ಟು ಇವಾಗ ಮೇಲಿಂದ ಅಕ್ಕಿಯನ್ನು ಹಾಕೋಣ. ಅಕ್ಕಿ ಕೂಡ ನಾನು ಬೇಯಿಸ್ಕೊಂಡಿದ್ದೀನಿ. ಬೇಯಿಸ್ಕೊಂಡು ಇವಾಗ ಇದರ ಮೇಲೆ ಅಕ್ಕಿ ಹಾಕಿ ಮಿಕ್ಸ್ ಮಾಡೋಣ. ನೋಡಿ, ಈ ಥರ ಅಕ್ಕಿ ಮೇಲಿಂದ ನಾನು ಹಾಕ್ತಾಯಿದ್ದೀನಿ. ಅಕ್ಕಿ ಅಂದರೆ ಈ ಥರ ಅನ್ನವನ್ನು ಬೇಯಿಸ್ಕೊಂಡಿದ್ದೀನಿ. ಬೇಯಿಸ್ಕೊಂಡು ಇವಾಗ ಹಾಕ್ತಾಯಿದ್ದೀನಿ. ಹಾಕಿ ಇವಾಗ ಎಲ್ಲ ಮಿಕ್ಸ್ ಮಾಡಿಕೊಂಡು ದಮ್ ಮಾಡೋಕ್ಕೆ ಬಿಟ್ಟರೆ ಮಟನ್ ಬಿರಿಯಾನಿ ಸಹ ರೆಡಿಯಾಗುತ್ತೆ. ಇವಾಗ ಅರ್ಧ ರೈಸ್ ಹಾಕಿದ್ದೀನಿ, ಮತ್ತು ಇನ್ನು ಮಿಕ್ಕಿರೋ ಎಲ್ಲ ರೈಸ್ನು ಸಹ ತಂದಿವಾಗ ಹಾಕ್ತಾಯಿದ್ದೀನಿ. ಹಾಕಿ ಇದನ್ನು ಕೂಡ ದಮ್ ಬಿರಿಯಾನಿ ಮಾಡ್ಕೊಂಡು ನೋಡಿ, ಇದು ಚಿಕನ್ ಬಿರಿಯಾನಿ. ಹಾಗೆ ಈ ಕಡೆ ಪ್ಯಾಕ್ ಕೂಡ ಮಾಡ್ತಾಯಿದ್ದೀವಿ ಕಳ್ಸೋಕ್ಕೋಸ್ಕರ. ಇಲ್ಲಿ ರೈಸನ್ನು ಹಾಕಿ ಅದರ ಮೇಲೆ ಪೀಸ್ಗಳನ್ನ ಹಾಕಿ ರೆಡಿ ಮಾಡ್ತಾಯಿದ್ದೀವಿ ಎಲ್ಲ ಪ್ಯಾಕೆಟ್ಸ್ಗಳನ್ನ. ಇಲ್ಲಿ ಪ್ಯಾಕೆಟ್ ಒಂದೊಂದಾಗಿ ಮಾಡಿ ಇಡ್ತಾಯಿದ್ದೀನಿ ನೋಡಿ. ಈ ಥರ ಪ್ಯಾಕೆಟ್ಸ್ಗಳನ್ನ ಮಾಡ್ತಾಯಿದ್ದೀನಿ. ಚಿಕನ್ ಹಾಗೆ ಮಟನ್ ಎರಡೂ ಕೂಡ ಬಿರಿಯಾನಿನ ಪ್ಯಾಕ್ ಮಾಡ್ತಾಯಿದ್ದೀವಿ, ಮಾಡಿಟ್ಟಿದ್ದೀನಿ. ಇವಾಗ ಮಟನ್ ಬಿರಿಯಾನಿನ ಪ್ಯಾಕ್ ಮಾಡ್ತಾಯಿದ್ದೀವಿ. ಇದು ಕೂಡ ತುಂಬ ಟೇಸ್ಟಿಯಾಗಿ ಚೆನ್ನಾಗಿ ಬಂದಿದೆ. ಹಾಗೆ ನಿಮಗೇನಾದರೂ ರೆಸಿಪಿ ಬೇಕಂದರೆ ನನಗೆ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ, ನಾನು ರೆಸಿಪಿ ಕೂಡ ಡೀಟೇಲಾಗಿ ತೋರಿಸ್ತೀನಿ ಇನ್ನೊಂದು ಯಾವುದಾದ್ರೂ ಬ್ಲಾಗಲ್ಲಿ. ಇಲ್ಲಿ ನೋಡಿ, ಇದು ಮಟನ್ ಡ್ರೈ ಮಾಡ್ತಾಯಿದ್ದೀನಿ. ಇದನ್ನು ಸಹ ಸ್ವಲ್ಪ ಡ್ರೈ ಮಾಡ್ಕೊಳ್ತಾ ಇದ್ದೀನಿ.
ಇದಾದಮೇಲೆ ನಾವೆಲ್ಲ ಇವಾಗ ಊಟ ಮಾಡಿ ಎಲ್ಲ ಮಾಡಿ ರೆಡಿ ಆಗ್ತಾಯಿದ್ದೀವಿ ಎಲ್ಲರೂ. ನೋಡಿ ಇಲ್ಲಿ ನನ್ನ ತಮ್ಮ, ಅವ್ರ ಮಕ್ಕಳು, ಹೆಂಡತಿ ಎಲ್ಲರೂ ಬಂದಿದ್ದಾರೆ. ಎಲ್ಲರೂ ಬಂದು ಊಟಕ್ಕೆ ಕೂತಿದ್ದಾರೆ ಇವಾಗ. ಇದಾದಮೇಲೆ ರೆಡಿಯಾಗಿ ಮತ್ತೆ ಇವತ್ತು ನನ್ನ ತಂಗಿ ಮನೆಗೆ ಹೋಗ್ತಾ ಇದ್ದೀವಿ. ಸೊ ಇಲ್ಲಿಂದ ಇವಾಗ ಊಟ ಎಲ್ಲ ಮಾಡಿ ರೆಡಿಯಾಗಿ ಇಲ್ಲಿಂದ ಒಂದು 8 ಓ ಕ್ಲಾಕ್ಗೆ ಇಲ್ಲಿಂದ ನಾವು ಹೊರಟ್ವಿ. ಇದು ಬಂದು ನೀಲ್ಸಂದ್ರಾಗೆ. ಇಲ್ಲಿಂದ ಮತ್ತು ಇವಾಗ ಎಲ್ಲರೂ ರೆಡಿ ಆಗ್ತಾಯಿದ್ದೀವಿ, ಊಟ ಮಾಡಿಕೊಂಡು ಹೋಗೋಣ ಅಂತ ಎಲ್ಲರೂ ಸಹ ಅಲ್ಲೇ ಇವಾಗ ಸಿಗ್ತೀವಿ. ಸೊ ನೋಡಿ ಇವತ್ತಿನ ಔಟ್ಫಿಟ್, ಹಬ್ಬದ ಔಟ್ಫಿಟ್ ಇವತ್ತು ಈ ಥರ ರೆಡಿಯಾಗಿದ್ದೀನಿ. ಸೊ ನಾನು, ನನ್ನ ಮಗ, ನನ್ನ ಹಸ್ಬೆಂಡ್ ಎಲ್ಲರೂ ಕೂಡ ರೆಡಿಯಾಗಿ ಹೊರಡ್ತಾ ಇದ್ದೀವಿ. 8 ಓ ಕ್ಲಾಕ್ ಆಗಿದೆ ಇವಾಗ. ಇದಾದ ನಂತರ ಇಲ್ಲಿಂದ ಹೊರಡೋಣ. ಆಯಿತು, ಇವತ್ತಿಗೆ ರಂಜಾನ್ ಮುಗೀತು. ಇಲ್ಲಿ ಬಂದಿದ್ದೀವಿ ಇವಾಗ ನನ್ನ ತಂಗಿಯ ಮನೆಗೆ, ನೀಲ್ಸಂದ್ರಾಗೆ ಬಂದಿದ್ದೀವಿ, ಕೂತಿದ್ದೀವಿ ಎಲ್ಲರೂ ಇಲ್ರಿ. ಮತ್ತು ಎಲ್ಲರೂ ಇವಾಗ ಇಲ್ಲಿಗೆ ಬರ್ತಾ ಇದ್ದಾರೆ. ಆಂಟಿ, ಅವ್ರ ಮಕ್ಕಳು, ಹಾಗೆ ನನ್ನ ತಮ್ಮ ಎಲ್ಲರೂ ಕೂಡ ಬಂದಿದ್ದಾರೆ ನೋಡಿ. ಇಲ್ಲಿ ಎಲ್ಲರೂ ಇದ್ದಾರೆ. ಮಕ್ಕಳು ಕೂಡ ಇಲ್ಲಿ ಫೋಟೋ ಸೆಷನ್ ಮಾಡ್ತಾ ಇದ್ದಾರೆ ಎಲ್ಲರೂ ಸೇರಿಕೊಂಡು. ಇಲ್ಲೂ ಕೂಡ ಮಟನ್ ಬಿರಿಯಾನಿ, ಪರಾಠ ಹಾಗೆ ಎಲ್ಲ ಇಲ್ಲೂ ಕೂಡ ಮಾಡಿದ್ಲು ನನ್ನ ತಂಗಿ. ಎಲ್ಲರೂ ಇಲ್ಲೂ ಸಹ ಊಟ ಮಾಡಿಕೊಂಡು ರಾತ್ರಿಗೆ ಹೊರಟ್ವಿ ಇಲ್ಲಿಂದನೂ. ಇಲ್ಲೆಲ್ಲ ಮಕ್ಕಳು ಸಹ ಎಲ್ಲರೂ ಎಂಜಾಯ್ ಮಾಡ್ತಾಯಿದ್ರು. ಸೊ ಈಗಾಯಿತು ನಮ್ಮ ಹಬ್ಬ. ಹಾಗೆ 30 ದಿನ ಉಪವಾಸ ಕೂಡ ಇದ್ವಿ. ಈ ವರ್ಷ 30 ದಿನ ಸಿಕ್ತು ಉಪವಾಸದ ದಿನಗಳು, ಇಲ್ಲಾಂದರೆ 29 ಆ ಥರ ಆಗುತ್ತೆ. ಈ ವರ್ಷ ಮಾತ್ರ 30 ದಿನ ಸತತವಾಗಿ ನಡೀತು. ಮತ್ತೆ ಸಿಗ್ತೀನಿ ಇನ್ನೊಂದು ಹೊಸ ಬ್ಲಾಗೊಂದಿಗೆ. ಅಲ್ಲಿವರೆಗೂ.